Sound Camera Action.
running. running.
ದೇವರು ಒಳ್ಳೇದು ಮಾಡಲಿ, ಈ ಪಿಕ್ಚರ್ ಚೆನ್ನಾಗಿ ಓಡ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಅಯ್ಯೋ ದೇವಾ.
ಪೋಯ್ ಇಂಚ ಆತು ಪೋಯ್ ಸೈಡ್ ಹಿಡ್ದು ಪೋಯ್ ಸೈಡ್ ಹಿಡ್ದು. ಎಸ್, ಒಂಚೂರು ಮೆಲ್ಲ ತಿರ್ಗೋಡು ಎನ್ನಂಚಿ ಮೋನೆ. ಎಸ್, ಒಂಜಿ ತೆಲಿಕೆ. ಎಸ್, ಒಂಚೂರು ಅಂತಲೇ ಒಂಜಿ ಒಂಜನೆ ಬೊಕ್ಕ ಒಂಚೂರು ಎನ್ನಂಚಿ ತಿರ್ಗಲಿ ಇಂಚಿ ಫುಲ್ ಮೈಯೆ ಮೈ ಮೈ. ಎಸ್ ಎಸ್, ಆತೆ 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 ಅಂತ. ಎಸ್, ಅವೇ ಇದು ವಾ ಆ್ಯಕ್ಷನ್ ಅಂತ ನಾಚಿಗೆ ಅಂತಾರೆ ಇಂಚಿನ ಉಂಟು ದಾಲ ಈರ್ದಾಲ ಬಡ್ಚಿ ಆನೆ ಚೇಂಜ್ ಅಂತ ಬಿಟ್ರೆ ಇತ್ತು ಎನ್ನಂಚಿಗೆ ಮೆಲ್ಲ ತಿರ್ಕೊಂಡು ಬಿಡ್ಲಿ. ಕೆಕ್ಕಿಲ್ ಕೆಕ್ಕಿಲ್. ಎಸ್, ಎನ್ನಂಚಿಗೆ ಎನ್ನಂಚಿಗೆ. ಎಸ್ ಎಸ್ ಎಸ್, ಅಂಚನೆ ಅಂಚನೆ ಅಂಚನೆ. ಎಸ್, ತೆಲಿಕೆ ಅಂಚನೆ. ವೆರಿ ಗುಡ್. ಅಲ್ಲೇ ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಮದುವೆ ಆಪಣ ನಾನು ಮೋಸ್ಟ್ಲಿ. ಬಲೆ ಮಿತ್ತಿದೆ ಬಲೆ ಅಲ್ಪ ಶೋಕ್ ತೋಚಿ ಬಲೆ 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 ಇಡೇ ಇಡೇ. ಮೂಲಂತಲೇ kudremukh ದೆಪ್ಪ ಇರನ್ನು ಕನ್ನಡ ಕೊಂಡಿರ್ನ kudremukh ಮೂಲೆ ತಿಕ್ಕು ನೀರಿಗೆ ಅಂಚ ಅಂಚಿತು ಒಂದು ಪುಲೆ ಅಂಚಿತುಲೆ ಅಲ್ಲಾಡೊಚ್ಚಿ. ಹ್ಞೂ, ಅಂಚನ ತೆಲಿಪೊಚ್ಚು ಬೊಕ ಮಕ್ಕರ ಮತದಾನ ಅನ್ಪಚ್ಚಿ.
ಅಭಿನಯ ಪನ್ಪುನೇನು ನಮ್ಮ ನಾಲು ಗೋಡೆದ ನಡುಟು ಕಲ್ಪುನತ್ತು ಬಾಹ್ಯ ಪ್ರಪಂಚ ತೂದು ಕಲ್ಪುಡು. ಐಕ್ ನಮ್ಮ ಇನಿ ಪಾರ್ಕ್ ಬೈದಿನಿ ನಿಕ್ ಅಭಿನಯ ಪಂಡ ಗೊತ್ತುಂಡ?
ದಾನೆ ಗೊತ್ತು ಜಂದೆ.
ಎನ್ನಂಚಿಗೆ ತಿರುಗಲೆ ನನ್ನ ಅಚ್ಚಿಗೆ ತಿರುಗಿ ಇಡೀ ದೇಹ ಹಾಗೆ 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 ಅಷ್ಟೇ ಅಷ್ಟೇ ಅಷ್ಟೇ. ಉಂತಲೇ ಇರಿಗೆ ಉಪ್ಪು ಪದ್ಯ ಇಷ್ಟ ಆ ಬನ್ ಲೈಕ್ ಅಡ್ಜಸ್ಟ್ ಅಂತ ಪಾಡ್ಬಾಡು. ಕೂಲಿಂಗ್ ಗ್ಲಾಸ್ ಒಂಜಿ ಬೋಡಿತ್ತು ಇತ್ತೆ ಮೂಲು ಒಂಜಿ ಅಂಚ ಅಂಚ. ಎಸ್, ಎಂಚಲ ಮಲ್ಪ ಈ ಆಕ್ಷನ್ ಅಂಚ ವರ್ಷ ಆ ಬಂಜಿ ತೋಜುಂಡು ಇರ್ನ ಬಂಜಿ ತೋ. ಹಾಂ ಹಾಂ, ಅಂಚ ಉಂತುಲೆ ಸ್ಟಾರ್ಟ್. ಅತ್ತ ಇರೆಗ್ ಹೂ ಪದ್ಯ ಪಾಡೋಡು ನಿಕ್ ಬಂದು ಬನ್ನಿ ಅತ್ತ ಎನ್ನಡಪ್ಪ ನೀ ಪನೊಚ್ಚು ಪದ್ಯ. ಹಾಂ ಹಾಂ, ಪಾಡುವೆ ಈ ರೀತಿ ಆ್ಯಕ್ಷನ್ ಕೊರ್ಲ ಆತ.
ಅಂಚೆ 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 ಒಂಜಿ ಚೂರು ಚೇಂಜ್ ಮನ್ಪೊಚ್ಚಿ, ಒಂಜಿ ಚೂರು ಒಂಜಿ ಮೆಲ್ಲ ತೆಲಿಕೆ ಪಡ. ಎಸ್, ಮುಗುಳ್ನಾಗೆ ಬಾಯಿ ಆ ಮನ್ಪೊಚ್ಚಿ, ಮುಗುಳ್ನಾಗೆ. ಹಾಂ, ಆಚೆಗೆ ನೋಡಿ, ಆಚೆಗೆ ನೋಡಿ, ಆಚೆ ಆಚೆ ಆಚೆಗೆ. ಹಾಂ, ಆಗ ನೋಡಿದಾಗೆ. ಎಸ್ ಎಸ್, ಹಾಗೆ ಹಾಗೆ. ಹ್ಞೂ, ಮುಗುಳ್ನಾಗೆ ಮಾತ್ರ. ಈಗ ಮೆಲ್ಲ ಕುತ್ತಿಗೆ ತಿರುಗಿ ಸಾಕು, ಕೈಯನ್ನು ಆಚೆ ಈಚೆ ಮಾಡಬೇಡಿ. ಹಾಂ ಹಾಂ, ಮರದ ಹತ್ತಿರ, ಮರಕ್ಕೆ ಹತ್ತಿರ ಬರಬೇಕು, ಮರಕ್ಕೆ, ಆ ಮರಕ್ಕೆ ಹತ್ತಿರ ಬರಬೇಕು ನೀವು, ಮರಕ್ಕೆ. ಹಾಂ, ಹಾಗೆ ಹಾಗೆ ಹಾಗೆ. ಎಸ್ ಎಸ್ ಎಸ್, ಹಾಂ ಎಸ್. ಹ್ಞೂ, ಹಾಗೆ ಅಲ್ಲಾಡಬೇಡ, ಹಾಗೆ ಅದೇ ಸೀನ್, ಅದೇ ಸೀನ್. ಸಣ್ಣಗ ಬೊಕ್ಕ ಇಂದು ತಿಕ್ಕುಜಿ ಇದು ಬೊರ್ಲುದು ಜಾಗೆ ಕತ್ತಲೆ ಬೊಕ್ಕ ನಲಿಪುಗ ಒಂದು ಆಪುಂಡು ಇರೆಗತೆ. ಎನ್ನಂಚಿತ್ರ ಎನ್ನಂಚಿ ಎನ್ನಂಚಿ ಒಂದು ಬರಡು ಯಾನ್ ಪೋಯ್ಲಕ್ಕ ಮೆಲ್ಲ ಮೆಲ್ಲ. ಎಸ್ ಎಸ್, ಅಂಚ ಎಸ್ ಬಗ್ಗ ಕೆಕ್ಕೆಲ್ ಒಂಚೂರು. ಹಾಂ, ಎಸ್ ಎಸ್ ಎಸ್, ಆತೆ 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 ಆತೆ. ಅಂಚೆ ಪೋದಾಯ್ ಬೊಕ್ಕ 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 ಇಂಚಿ ತಿರುಗ ಒಂಚು ದೂರ ಪೋಲೆ, ಮಿತ್ತು ಮಿತ್ತು ಪೋಲೆ, ಮಿತ್ತು ಪೋಲೆ ಪೋಡಿಚಿ. ಆ ಮರದಡಿ ಪೋಡು, ಸೂಪರ್ ಸೀನ್ ಅಲ್ಪ. ಅಂಚನೆ ಮೆದಾನ ಪೋಲೆ. ಎಸ್, ಪದ್ಯ ಪನೊಂದು ಒಂಜಿ ಅಂಚ ಅಂಚ ಆ್ಯಕ್ಟಿಂಗ್ ಮಾತ ಮಾತ ರವಿಚಂದ್ರನ್ ಮಾತ ಎನ್ಲೆ ಬೊಕ್ಕ ಎಲ್ಲ ಪೋದ ಆ ಮಲ್ಲ ಮರ ತಡೆ ಪೋಲೆ, ಮಲ್ಲ ಮರ, ಮಲ್ಲ ಮರ ಅಲ್ಲೇ ಅಡೆ ಪೋಡು ಸೀದಾ ಕ್ರಾಸ್ ದೆತ್ತೊನ್ಲೆ. ಆಯ್ತು, ಒಂಚೂರು ಇಂಚು ತುಲೆ, ಎನ್ನಂಚಿ ಎನ್ನಂಚಿ, ನನ್ನಾಚೆ ನನ್ನಾಚೆ ನೋಡಬೇಕು. Yes, very good. ಆ ಮರದ ಹತ್ರ ಹೋಗಿ, ಮರದ ಹತ್ರ ಹೋಗಿ. ಹಾಗೆ ನಾನು ತೆಗಿತ. ಎಸ್, ಹಾಗೆ ನಿಲ್ಲಿ ಮರದ ಹತ್ರ. ಎಸ್, ಹಾಂ, ಹಾಗೆ ಹಾಗೆ, ಒಂದು ನಿಮಿಷ. ಹಾಗೆ ಹಾಗೆ, ಎತ್ತಿ ಎತ್ತಿ ಎತ್ತಿ, ಕೈ ಎತ್ತಿ. ಹಾಂ, ಹಾಗೆ ಹಾಗೆ ನಿಲ್ಲಿ ಮೇಲೆ. ಹಾಂ, ಹೇಳ್ತೇನೆ, ಹೇಳಿದ ಮೇಲೆ ಎಸ್ ನೋ ಅಂತ ಆದ್ಮೇಲೆ ತೆಗೀರಿ. ಹಾಗೆ ಹಾಗೆ. ಹಾಗೆ ಹಾಗೆ, ನೋ ಚೇಂಜ್. ಈಗ ಸ್ಮೈಲ್ ಹೇಳುವಾಗ ಸ್ಮೈಲ್, ಸ್ಮೈಲ್, ಸಣ್ಣ ಸ್ಮೈಲ್, ಬಾಯಿ ಆ ಮಾಡಬೇಕಂತಿಲ್ಲ. Yes, very good, very good. ಹಾಗೆ ಹಾಗೆ ಹಾಗೆ.
ಸ್ಟಾರ್ಟ್. ನನ್ನ ಈಚೆ ನೋಡ್ತಾ ಬರಬೇಕು, ಇಳಿತಾ. ಎಸ್, ಮೆಲ್ಲ ಹೇಗೆ ಇಳ್ಕೊಳ್ಬೇಕು ಹಾಗೆ ಇಳ್ಕೊಂಡ್ರೆ ಸಾಕು. ಮುಖ ನೀವು ನನ್ನ ಆಚೆ ನೋಡ್ಬೇಕಂತ, ನೀವು ಈಚೆ ಕೆಳಗೆ ಈ ಸೈಡಲ್ಲಿ ನೋಡಿದರೆ ಸಾಕು. ನಾನು ನಿಮ್ಮನ್ನು ಅಡ್ಜಸ್ಟ್ ಮಾಡ್ತೇನೆ, ನೀವು ನನ್ನನ್ನೇ ನೋಡಬೇಕಂತಿಲ್ಲ, ನೀವು ಮುಖ ಮಾತ್ರ ಕೆಳಗಡೆಗೆ ಇಡ್ಬೋದು. ಆಯ್ತು. ಎಸ್ ಎಸ್ ಎಸ್, ಹಾಗೆ ನೀವು ಯಾವ ಆ್ಯಕ್ಷನ್ ಮಾಡ್ಬೋದು, ಕೈ ಎತ್ಬೋದು, ಹೋಗ್ಬೋದು, ಒಟ್ಟಿಗೆ ಹೋಗಿ ದೂರ ಡಿಸ್ಟೆನ್ಸ್ ತುಂಬ ಮೇಂಟೈನ್ ಮಾಡಬೇಡ, ದೂರ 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 ಬೇಡ, ಹತ್ರ ಹತ್ರ ಬರಬೇಕಂತ. ತಿರ್ತು ನಿಧಾನ ಬಲೆ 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 ಮೆಲ್ಲ ಅಂಚನೆ ನಿಧಾನ ಬಲೆ. ಎಸ್ ಎಸ್, ಅಂಚನೆ ಬಲೆ ಅಂಚನೆ ಬಲೆ. ಹಾಂ, ಉಂತಲೆ ಅಲ್ಪ ತದೆ ಇಂಚಿಗೆ ಮೋನೆ ಪಾಡ್ಲೆ ಆರು ತೋಜುಡು. ಹಾಂ, ಎಸ್ ಎಸ್, ಇದು ಮರಚು ಮರಚು ಉಂತಲೆ. ಆಯ್ತು, ನಿಧಾನ ಬಲೆ ನಿಧಾನ ಬಲೆ ಮೆಲ್ಲ. ನೀಕು ಆ್ಯಕ್ಷನ್ ಎಂಚಿನಲ್ಲ ಅವು ತೊಂದರೆ ಎದುರುದಾರ ಎಡ್ಡೆ ಆ್ಯಕ್ಷನ್ ಮನ್ಪೇರು ತೊಂದರೆ ಇದ್ದು ಎನ್ನಂಚಿಗೆ ಬಲೆ ಇಂಚಿಗೆ ಒಂದು ಎರಡು ಹುಡುಗ ಬಲೆ. ಇತ ಇತ ಅಲ್ಪ ಉಂತಲೆ ಕನ್ನಡಕ್ಕೆ ಚೇಂಜ್ ಮನ್ಪುಲೆ ಬಂಡಿ ಬೇಕಾದ್ರೆ ನಡ್ತೊಂದು ಬರೋಡು.
ಲಾಸ್ ಎನ್ನ
ಗೊತ್ತು ನಿಂಗೆ ಅವು ನನ್ನ ಎನ್ನನೆ ಹೆಂಗ್ ಕೇರಡಲ ನಟ್ಟದು ಕೇಂದ್ರ ಅಭ್ಯಾಸ ಕೈ ಬಂದೆ.
ಎಸ್, ತಿರ್ತು ಪೋಣಾಡು. ಎಸ್ ಎಸ್, ಪೋಲೆ ಅಂಚನೆ ಪೋಲೆ ಅಂಚನೆ ಪೋಲೆ. ಹಾಂ, ಪೋಲೆ ಅಂಚನೆ ಪೋಲೆ ಅಂಚನೆ ಪೋಲೆ ಅಂಚನೆ ಪೋದು ಪಿರ ತಿರುಗುದು ಉಂತಲೈತೆ. ಅಂಚನೆ ಅಂಚನೆ ಅಂಚೆ ಅಂಚೆ. ಹಾಂ, ವೆರಿ ಗುಡ್. ಆ ಕಾರ್ತಿಕ್ ಕರೆಕ್ಟ್ ಸ್ಟೈಲ್. ಈ ಮಾತಾಡಲ್ಲ ಕರೆಕ್ಟ್ ಆತಂದ್ರೆ ಅಂಚನೆ ಉಂತಲೆ. ವೆರಿ ಗುಡ್, ಅಂಚನೆ ಚೇಂಜ್ ಮನ್ಪೊಚ್ಚಿ. ವೆರಿ ಗುಡ್ ಸ್ಟೈಲ್, ಸೂಪರ್ ಆತನ ಕಾರ್ತಿಕ್. ಅಂಚನೆ ಕಾರ್ತಿಕ್ ಕನ್ನಡಕ್ಕೆ ಕೊರ್ಲೆ ಆ್ಯಕ್ಷನ್ ಮತ್ತು ಅಂಚನೆ ಪೋಡು ಕಾರ್ತಿಕ್. ಎಸ್ ಕಾರ್ತಿಕ್ ಪಾಡ್ಲೆ.
ಹಾ ನೋಡಿ ಕುಮಾರ್, ನಿಮ್ಗೆ ಒಳ್ಳೆ ಹೀರೋ ಆಗೋ ಎಲ್ಲ ಲಕ್ಷಣಗಳು ಇವೆ.
ಎಲ್ಲ ನಿಮ್ಮ ಆಶೀರ್ವಾದ ಸರ್.
ಇದ್ದೇ ಇದೆ ಬಿಡಿ.
ಅಂಚೆದು ವೆರಿ ಗುಡ್. ಅಂಚನೆ ಉಂತಲೆ. ಎಸ್ ಉಂತಲೆ ಸೂಪರ್ ಆತಂದು. ಇತ್ತೆ ಮೆಲ್ಲ ಕನ್ನಡ ಕಾರ್ಯಕರ್ಲೆ ಕೆಕ್ಕಿಲ್ ಒಂಚೂರು ಮೀನ್ಸ್ ಕೆಕ್ಕಿಲ್ ಮಾತ್ರ. ಅಂಚನೆ ಅಂಚನೆ. ಎಸ್, ಕೆಕ್ಕಿಲ್ ಒಂಚೂರು. ಎಸ್ ಆತ. ಎಸ್, ಇತ್ತೆ ಕರೆಕ್ಟ್. It's yours. ಅಂಚನೆ ಉಂತಲೆ. ಓಕೆ, ನಾನು ಅಂಚಿಗೆ ಪೋನಾಗ ಒಂಚೂರು ಕೆಕ್ಕಿಲ್ ಕಾಣೋಣ ಅಂಚದ ಮೇಕ್ ಪೋನಾಗ. ಅಂಚನೆ ಉಂತಲೆ ಅಂಚನೆ, ನೋ ಚೇಂಜಸ್. ಎನ್ನಂಚೆ ಚೂರು ಕೆಕ್ಕಿ ತಿರ್ಗಾಣ ಅಂಚೆ ಬನ್ನಾಗ. ಎಸ್ ಎಸ್, ಅಂಚೆ ಚೂರು. ಎಸ್, ತೀರ ಅಂಚನೆ ಅಂತಲೇ. ಯಾ.
ಬೇಜಾರು ಅನ್ಪೋಚಿ. ಲಕ್ಕಲಿ ಮೆಲ್ಲ ಲಕ್ಕಲಿ ಯಾರು ಪಂಡೆರ ಅಂಚೆನೆ ಮೆಲ್ಲ ಲಕ್ಕಲಿಗೆ ಮೆಲ್ಲ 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 ಅಂಚನೆ ಅಂಚನೆ. ವೆರಿ ಗುಡ್. ಅಂಚನೆ ಉಂತುಲೆ. Yes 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 yes, very super ಆತನವೇ ID super. ಬೇಗ ಬೇಗ. ಹಾಂ, ಒಟ್ಟು ಒರಿ ಒರಿಯ ಬರೋ, ನಡ್ತೊಂದು ಬರೋಡು ಒಟ್ಟು ಒಂಜೊಂಜಾದ್. ಹಾಂ, ಎಸ್, ಬಲೆ ನಡ್ತೊಂದು ತಿರ್ತು ಮೆಲ್ಲ ತೂದು ನಡ್ತೊಂದು ಬಲೆ. ಎಸ್ ಎಸ್, ಬಲೆ ಬಲೆ ಬಲೆ. ಮಾತಲ್ಲ ಬರೋದಿಲ್ಲ. ಬರೋದಿಲ್ಲ, ಬಲೆ ಎಂಚಲ ಬಲೆ, ತೊಂದರೆ ಬಲೆ ಬಲೆ ಬಲೆ. ಹಾಂ, ಬಲೆ ಪುಷ್ಪರಾಜ್, ಬಲೆ ಪುಷ್ಪ, ಬನ್ನಿ. ಹಾಂ, ಎನಿ ಆ್ಯಕ್ಷನ್ ಹೋಗ್ಬೇಕಾ? ಒಂದು ನಿಮಿಷ. ಹಾಂ, ಎಸ್, ಹಾಗೇನಿಲ್ಲ ಹಾಗೇನಿಲ್ಲ ಹಾಗೇನಿಲ್ಲ. ಎಸ್, ಕುತ್ತಿಗೆ ಸ್ವಲ್ಪ ಮೇಲೆ, ಆಕಾಶಕ್ಕೆ ಮೇಲೆ. ಎಸ್, ಮೇಲೆ. ಎಸ್ ಎಸ್, ಹಾಂ, ಬನ್ನಿ. ಈಗ ಹಿಂದಿನವರೊಂದು. ಎಸ್ ಎಸ್, ಪುಷ್ಪ ಬನ್ನಿ ಬನ್ನಿ ಪುಷ್ಪ, ಅವರೊಟ್ಟಿಗೆ ಬನ್ನಿ. ಪುಷ್ಪ ಬನ್ನಿ, ಅವರೊಟ್ಟಿಗೆ ಬನ್ನಿ, ಹೋಗುವ.
ನಿಕ್ಲೆಗ್ ಏರು ಬಗಲ್ದ ಸೈಪುನಿ.
ಪುಡಪೋರೆ.
ಎಂಕ್ ನಿಕ್ಲ ಪಾತೇರ್ ಪಾತೇರ್ದ ಮೂಲು ತರೆ ಕುತ್ತರ ಶುರು ಅನ್ ಮಾರೆ. ನನ್ನ ವಿಕ್ಸ್ ಪೂಜಿದು ಅಂತ ಜಪ್ಪು.
ಎಸ್ ಎಸ್ ಎಸ್, ಹಾಗೆ ಆ್ಯಕ್ಷನ್ ಕೊಡಿ. ಹಾಗೆ ಕೈ ಹೀಗೆ ಬೀಸ್ತಾ ಕೈಯನ್ನು ಹೀಗೆ ಮಾಡ್ತಾ ಹೋಗಿ. ಎಸ್, ಹಾಗೇನಿಲ್ಲ ನಾನು. ಹಾಗೆ. ಎಸ್, ಮೆಲ್ಲ ನನ್ನನ್ನು ನೋಡ್ತಾ ಹಾಗೇ ಬನ್ನಿ ಈಚೆ. ಸಣ್ಣ ಸ್ಮೈಲ್ ಇಟ್ಕೊಂಡು ಹೀಗೆ ನೋಡ್ತಾ ಬನ್ನಿ. ಎಸ್ ಎಸ್ ಎಸ್, ನೀವು ಸಹ ಹಾಗೇ ಬನ್ನಿ. ಹತ್ತಿರ ಬರೋಕೆ ಒಂದು ಸಣ್ಣ ಸ್ಮೈಲ್ ಇರಲಿ. ಎಸ್, ಹಾಗೆ ಹಾಗೆ ಮೆಲ್ಲ ಹೋಗಿ. ಎಸ್, ಹಾಂ, ಬನ್ನಿ ಬನ್ನಿ, ಬೇಗ ಬೇಗ. ಎಸ್, ಆರು ಅಲ್ಪ ರವಿಚಂದ್ರನಾಥ್ ಬರ್ಪುಜಿರಿ. ಹ್ಞೂ ಹ್ಞೂ ಬನ್ನಿ ಬನ್ನಿ. ವಾ ಆ್ಯಕ್ಷನ್ ಮಂತನ್ ರೆಡಿ. I am ready. ಸೋಕಾತನ್. Yes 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 yes. ಹ್ಞೂ, ಎಸ್, ವೆರಿ ಗುಡ್. ಹ್ಞೂ ಹ್ಞೂ ಹ್ಞೂ.
ನನ್ನ ಮಗ ಎನ್ನ ಫ್ಲಾಶ್ ಬ್ಯಾಕ್ ಗೊತ್ತುಜ್ಜಿ.
ಎಂಕಾಕು.
ಬಾಯ್ಗೆ ಶೋಣ ಬರ್ಪೆ, ಟೇಕ್ this care.
ಒಂದು ಮತ ಏತು ದಿನ ಅಂತುಕ ಉಳ್ಳೆತ್ತಾಯನ ಜೀವೋಡು.